ನಿಮ್ಮ ಲೈಫಲ್ಲಿ ಇಷ್ಟು ವರ್ಷ ನಿಮ್ಗೆ ಯಾರಿಗೂ ಗೊತ್ತಿಲ್ಲದೇ ಯಾರಿಗಾರು ಕೊಟ್ಟು ಕಳ್ಕತ್ತೆ ಇರ್ತೀರ, ಇಲ್ಲ ಆ ಥರದ ಒಂದು ಜ್ಞಾನೋದಯ ಆಗುತ್ತೆ. 5ನೇ ತಾರೀಕುವರೆಗೆ 5, 14, 23ರವರೆಗೆ ತುಂಬ ಬೆನಿಫಿಟ್ ಸಕ್ಸಸ್ಸನ್ನು ಕೊಡುತ್ತೆ. ನೀವು ತುಂಬ ಸಾಕಷ್ಟು ಸಕ್ಸಸ್ಸನ್ನು 2026ರಲ್ಲಿ ನೀವು welcome ಮಾಡ್ಬೋದು. ನಿಮ್ಮ ಲೈಫಲ್ಲಿ ವೆರಿ ವೆರಿ ಸಕ್ಸಸ್ಸನ್ನು ಕೊಡುತ್ತೆ. ಹೋದ ವರ್ಷ 5 ತುಂಬ ಲಕ್ಕನ್ನು ಅಂತಲ್ವೇ ಹೇಳಿದ್ದೆ. ಹಾಗಾಗಿ ವಿರಾಟ್ ಕೊಹ್ಲಿ ಅವರು 5ನೇ ತಾರೀಕು ಕೊಟ್ಟರು, ವೆರಿ ಸಕ್ಸಸ್ಸನ್ನು ಅನುಭವಿಸಿದರು.
ಹೌದು.
5ನ numbers is very luck number ಆಗಿರ್ತದೆ. ಹಾಗಾಗಿ ನಿಮ್ಮ ಲೈಫಲ್ಲಿ ಊಹೆ ಕೂಡ ಮಾಡಿರಕ್ಕಲ್ಲ. ನೀವು ಲಕ್ಕಿ ಸಕ್ಸಸ್, ವೆರಿ ಸಕ್ಸಸ್ ಅಂದರೆ ನಿಮ್ಮ ಲೈಫಲ್ಲಿ ನೀವು ಹೋಗ್ಬೇಕಾದ್ರು ಮಧುರೆ ಮೀನಾಕ್ಷಿ ಸುಂದರೇಶ್ವರನ ಹತ್ರ ಕೂತ್ಕೊಂಡು ಮೀನಾಕ್ಷಿನ ಆರಾಧನೆ ಮಾಡಿ. ನೀವೆಲ್ಲನೂ ಕೂಡ ಮೀನಾಕ್ಷಿ ಸುಂದರೇಶ್ವರನ ಕೇಳಿ, ಬುಧನ ಕ್ಷೇತ್ರ ಮತ್ತು ಬುಧನ ಟೆಂಪಲ್ಗೆ ಹೋಗೋಕೆ ಸ್ಟಾರ್ಟ್ ಮಾಡಿ. ನಿಮ್ಮ ಲೈಫಲ್ಲಿ ವೆರಿ ಸಕ್ಸಸ್ ಕೊಡುತ್ತೆ. ಮತ್ತು ಸಮುದ್ರದಲ್ಲಿ ನೀವು ಯಾವ್ದಾದ್ರು ಸಮುದ್ರ, ನೀವು ಫಾರಿನ್ ಟ್ರಿಪ್ಪನ್ನು ಕನ್ಫರ್ಮ್ ಮಾಡ್ತೀರ. 5ನೇ ತಾರೀಕರು ಹೈಯೆಸ್ಟ್ ಫಾರಿನ್ ಟ್ರಿಪ್ಪನ್ನು ಮಾಡ್ತಾರೆ.
ಹ್ಮ್.
ಸಮುದ್ರದಲ್ಲಿ ಭಾಳ ವಿಶೇಷವಾಗಿ ಅಲ್ಲಿ ಅಂದರೆ ಯಾವುದೇ ದೇವಸ್ಥಾನದ ನೀರು, ಇನ್ನೊಂದು ಮತ್ತು ಮಾಡಲಿಂಗ್ ನೀರು ಅಲ್ದಲ್ಲೇ ಸಪ್ರೇಟ್ ನೀರು ಅಂದರೆ ಯಾರೂ ಇರಲ್ಲ. ಅಲ್ಲಿ ನಿಂತ್ಕೊಂಡು ನೀವು ಭಗವಂತನ ನೀರಲ್ಲಿ ನಿಂತ್ಕೊಂಡು ಏನೇ ಪ್ರೇಯರ್ ಮಾಡಿದ್ರು ನಿಮಗೆ ಸಕಲ ಸಂಪತ್ತು ಐಶ್ವರ್ಯ ಕೊಡುತ್ತೆ. ಮತ್ತು ಹೈಯೆಸ್ಟು ಗ್ರೀನ್ ನಿಮ್ಮ ಲೈಫಲ್ಲಿ ಗರ್ಕೆಯನ್ನು ನೀವು ಅತಿ ಹೆಚ್ಚು ನೀವು ಮುಟ್ಟಿ ಪೂಜೆ ಮಾಡೋದ್ರಿಂದ ನಿಮ್ಗೆ ಸಖತ್ ಪಾಸಿಟಿವ್ ಇರುತ್ತೆ. ಗರ್ಕೆ ಮತ್ತು ಉತ್ತರಾಣಿ ಕಡ್ಡಿ ನಿಮ್ಮ ಮನೆಯಲ್ಲಿ, ಇಲ್ಲ ತುಳಸಿಯನ್ನು ನಿಮ್ಮ ಮನೆ ಒಳಗಡೆ ತುಳಸಿ ಗಿಡ ಬೆಳೆಸಿ ತುಂಬ ರಿಚ್ ಪೀಪಲ್ಸ್ ಆಗ್ತಾರೆ. ನಿಮಗೆ ಭಯಂಕರ ಲಕ್ ತಂದು ಕೊಡೋಂಥ ಡೇಟ್ಸ್ಗಳನ್ನೇ ನಿಮ್ಮ ಡೇಟ್ಸ್ 5ನೇ ತಾರೀಕು 5, 14, 23ನೇ ತಾರೀಕಲ್ಲಿ ಕೆಲಸ ಮಾಡಿ. ಈ ವರ್ಷ ಪೂರ್ತಿ 2026 ಈ ಡೇಟ್ ಬಿಟ್ಟರೆ ಬೇರೆ ಡೇಟ್ ನೀವು ಮನೆ ಕಟ್ತೀರಾ, ಗುದ್ಲಿ ಪೂಜೆ ಮಾಡ್ತೀರಾ, ಕಾರ್ ತಗೋತೀರಾ, ಮನೆ ತಗೋತೀರಾ, ನಿಮ್ಮದೇ ಡೇಟಲ್ಲಿ ನೀವು ಕೆಲಸ ಮಾಡಿ, ಬೇರೆ ಡೇಟಲ್ಲಿ ಮಾಡಬೇಡಿ. 5ನೇ ತಾರೀಕೆ ಮಾಡಿ, 14ನೇ ತಾರೀಕೆ ಮಾಡಿ, 23ನೇ ಬೇರೆ ಡೇಟು ನಿಮಗೆ ಒಲ್ದು ಬರೋಲ್ಲ. ಅದರಿಂದ ವೆರಿ ಸಿಂಪಲ್ಲಿ ನಿಮ್ಮ ಡೇಟ್ ನೀವು ಫಾಲೋ ಮಾಡೋಕೆ ಸ್ಟಾರ್ಟ್ ಮಾಡಿ. ನಂಬರ್ 5, ನಿಮಗೆ ಹೈಯೆಸ್ಟು ನೀವು ಗ್ರೀನನ್ನು ಯೂಸ್ ಮಾಡಿ. ನಿಮ್ಮ ಮನೆ ಸೋಫಾ, ನಿಮ್ಮ ಮನೆ ಬಣ್ಣ ಎಲ್ಲವೂ ಕೂಡ ಗ್ರೀನ್ ಯೂಸ್ ಮಾಡಿ. ಗ್ರೀನ್ ಚಪ್ಪಲಿ, green costumes, green walking style, very ಪಚ್ಚೆ ನಿಮ್ಮ ನಂಬರ್ 1 ಸ್ಟೋನ್ಸ್ ಆಗುತ್ತೆ. ಪಚ್ಚೆನ ಯೂಸ್ ಮಾಡಿ. ನಿಮ್ಮ ಲೈಫಲ್ಲಿ ಜೇಡವನ್ನು ಯೂಸ್ ಮಾಡಿ. ಜೇಡ, ಪಚ್ಚೆ ನಮ್ಮಲ್ಲೇ ಸಿಗುತ್ತೆ, ನೀವು ತರಿಸ್ಕೋಬೋದು. ನಮ್ಮ ಸಂಸ್ಥೆಯಲ್ಲಿ ಸಿಗೋದ್ರಿಂದ ನೀವು ತರಿಸ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಮತ್ತು ನಿಮ್ಮ ಮನೆಯಲ್ಲಿ ನೀವು ಅತಿ ಹೆಚ್ಚು ಗ್ರೀನ್ ಎಷ್ಟು ಯೂಸ್ ಮಾಡ್ತೀರೋ ಅಷ್ಟು ಒಳ್ಳೆಯದು. ಮುಂದಿನ ವರ್ಷ ಇಂಡಿಯಾ ವರ್ಸಸ್ ಪಾಕಿಸ್ತಾನ ಮ್ಯಾಚ್ ಬೇರೆ, ಪಾಕಿಸ್ತಾನ ಗೆಲ್ತಾರೆ, ಬರ್ದಿರ್ ಕೇಳಿ. ಇದನ್ನು ನನ್ನ ಮಾತು ನಿಜ ಆಗಿರುತ್ತದೆ. 3ಕ್ಕೆ 3 ಮೊನ್ನೆ ಹೊಡೆದವ್ರಲ್ಲ, ಹಂಗಾಗಲ್ಲ. ಪಕ್ಕಾ ಬರ್ದಿರ್ ಕೇಳಿ. ಪಾಕಿಸ್ತಾನ ವರ್ಸಸ್ ಇಂಡಿಯಾ ಬಿದ್ದರೆ ಪಾಕಿಸ್ತಾನ ಗೆಲ್ತಾರೆ. ಕಾಸ್ಟ್ಯೂಮ್ಸ್ ಗೆಲ್ಲಕ್ಕೆ ಅವರು ಪಾಕಿಸ್ತಾನ ಕಲರ್ಸ್ ಬಂದು ಆ ಥರ.
ಅಲ್ಲ, ಅದು ಯಾಕೆ ಅಂತ ಏನಾದರೂ? ಓಕೆ. ಹಾಂ
ಪಾಕಿಸ್ತಾನ ಅಂದರೆ 26 ಬರುತ್ತೆ ನ್ಯೂಮರಾಜಲ್ಲಿ.
ಹಾಂ.
ಕಾಸ್ಟ್ಯೂಮ್ ಲಕ್ ತಂದು ಕೊಡುತ್ತೆ ಮ್ಯಾಚ್ಗೆ.
ಗ್ರೀನ್ ಕಲರಾ? ಹಾಂ, ಓಕೆ.
ಹಾಂ ಹಾಂ ಪಕ್ಕಾ ಗ್ರೀನ್ ಕಲರ್ ಲಕ್ಕನ್ನು ತಂದು ಕೊಡುತ್ತೆ. ಸೌತ್ ಆಫ್ರಿಕಾ ಮೇಲೆ ಮಾಡ್ರೆ ಗೆಲ್ತಾರೆ. ತುಂಬ beautiful colours, green very success numbers.
ಹ್ಮ್ ಹ್ಮ್ ಹ್ಮ್.
RCB colours green ಬಟ್ಟೆ ಗೆಲ್ಲುತ್ತೆ.
ಹೌದು.
ನೀವು ಬರೆದು ಇವೆಲ್ಲ ಮುನ್ಸೂಚನೆಯಾಗಿ ಹೇಳ್ತಾ ಇದ್ದೀನಿ. ತುಂಬ ತುಂಬ ನನ್ನನ್ನು ಫಾಲೋ ಮಾಡೋರು ನೀವು ದೇವರು, ನಿಮಗೆ ನಾನು ದೇವರು, ನನಗೆ ನಿಮಗೆ ದೇವರು ಅಂತ ಹೇಳ್ತಾ ಹೋಗ್ತೀನಿ.
ಈ ಪ್ರಪಂಚದಲ್ಲಿ 5 ನಂಬರ್ಸ್ ತುಂಬ ವೆರಿ ಸಕ್ಸಸ್. 5ನೇ ತಾರೀಕನ್ನು ನೀವು ಫ್ರೆಂಡ್ಶಿಪ್ ಆಗೋಕ್ಕೆ ಪುಣ್ಯ ಮಾಡಿರ್ಬೇಕು. ಯಾಕಂದರೆ 5 ಬುಧ ಗ್ರಹ, ಯಾವ ಗ್ರಹ ಯಾರ ಜೊತೆ ಸೇರ್ತೋ ಅವ್ರಿಗೆ ಒಳ್ಳೇದು ಮಾಡುತ್ತೆ, ಅವರಿಂದ ಕೆಟ್ಟದ್ದು ಬಯಸಲ್ಲ 100%.
ಹ್ಮ್. ಓಕೆ.
5ಕ್ಕಿರೋ ತಾಕತ್ತು. 14 ಹೆಂಗಂದ್ರೆ ಅವ್ರ ಪಾಡಿಗೆ ಅವ್ರು ಬದುಕ್ತಾರೆ. 23 ಹೆಂಗೆ ಗೊತ್ತಾ, 50-50 ಬದುಕ್ತಾರೆ.
ಹ್ಮ್.
ಬರೀ 5ನೇ ತಾರೀಕರು ಕೆಟ್ಟನು ಫ್ರೆಂಡ್ಸ್ ಆದರೂ ಕೂಡ ಒಳ್ಳೇದು ಮಾಡ್ತಾರೆ, ಒಳ್ಳೆನಿಗೆ ಪರಿಚಯ ಆದರೂ ಕೂಡ ಒಳ್ಳೆನಿಗೆ ಮಾಡ್ತಾರೆ. ನಾನು ಯಾವಾಗಲೂ 5ನೇ ತಾರೀಕು ನನಗೆ ಗೊತ್ತು, ನಾನು ಎಷ್ಟೋ ದೇವಸ್ಥಾನಕ್ಕೆ ಹೇಳ್ತೀನಿ ಸರ್, ದೇವ್ರುಗಳ್ಗೆ ಹೇಳ್ತೀನಿ, ಈ ನನಗೆ ನೀವು ಮಾಡೋದಕ್ಕಿಂತ ನಾನು ನಿಮಗೆ ಮಾಡಿರೋದು ಜಾಸ್ತಿ ಇದೆ ಅಂತ ಕೇಳ್ತೀನಿ ದೇವ್ರಿಗೆ.
ಹ್ಮ್. ಹ್ಮ್.
ಏನು ಹೇಳಿ,
ದೇವ್ರು ನಿಮಗೆ ಮಾಡೋಕ್ಕಿಂತ ನೀವು ದೇವರಿಗೆ.
ದೇವರಿಗೆ ಜಾಸ್ತಿ ನಾನು ಹೆಲ್ಪ್ ಮಾಡಿದ್ದೀನಿ ಅಂತ ಕೇಳ್ತೀನಿ.
ಹಾಂ.
ಈ ಮಾತನ್ನು ಹೇಳ್ಬೇಕಂದ್ರೆ ನನಗೆ ನಾನು ಎಷ್ಟು ಮಾಡಿರ್ಬೇಕು ದೇವ್ರು ನನಗೆ ಗೊತ್ತು.